ಆನೇಕಲ್ ಪಿಎಲ್‌ಡಿ ಬ್ಯಾಂಕ್‌ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಪಿಎಲ್‌ಡಿ ಬ್ಯಾಂಕ್‌ನ ನೂತನ ಅಧ್ಯಕ್ಷರಾಗಿ ನಾಯನಹಳ್ಳಿ ಮುನಿರಾಜು ಗೌಡರು, ಉಪಾಧ್ಯಕ್ಷರಾಗಿ ಹೊಂಪಲಘಟ್ಟ ಸತೀಶ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಕೇಂದ್ರ ಮಾಜಿ ಸಚಿವ ಎ.ನಾರಾಯಣಸ್ವಾಮಿರವರು ಮತ್ತು ಪಿಎಲ್‌ಡಿ ಬ್ಯಾಂಕ್‌ನ ನಿರ್ದೇಶಕರುಗಳು ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಪಿಎಲ್‌ಡಿ ಬ್ಯಾಂಕ್‌ನ ನೂತನ ಅಧ್ಯಕ್ಷರಾದ ನಾಯನಹಳ್ಳಿ ಮುನಿರಾಜು ಗೌಡ, ಉಪಾಧ್ಯಕ್ಷರಾದ ಸತೀಶ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಯಂಗಾರೆಡ್ಡಿ, ನರಸಿಂಹಾರೆಡ್ಡಿ, ಬಿದರಗುಪ್ಪೆ ಆಂಜಿನಪ್ಪ, ಅತ್ತಿಬೆಲೆ ಬಸವರಾಜ್, ಪಿಎಲ್‌ಡಿ ಆಂಜಿನಪ್ಪ, ಕಮ್ಮಸಂದ್ರ ಸತೀಶ್, ಕವಲಹೊಸಹಳ್ಳಿ ವೆಂಕಟೇಶ್, ಚಿಕ್ಕಹಾಗಡೆ ತಿಲಕ್ಗೌಡ, ಪಂಡಿತನ ಅಗ್ರಹಾರ ಅಶೋಕ್, ಹಾರೋಹಳ್ಳಿ ರಘು, ಸೋಮಶೇಖರ್ ರೆಡ್ಡಿ, ನಾಗರಾಜ್, ಲಕ್ಷ್ಮೀನಾರಾಯಣ, ರಮೇಶ್ ರೆಡ್ಡಿ, ಬಂಡಾಪುರ ರಾಮಚಂದ್ರ, ಅನಿಲ್, ಬಳ್ಳೂರು ಅನಿಲ್, ಚಂದ್ರು, ಬಿದರಗೆರೆ ಮೂರ್ತಿ, ನ್ಯೂಟನ್ ರೆಡ್ಡಿ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಪಿಎಲ್‌ಡಿ ಬ್ಯಾಂಕ್ನ ಅಧ್ಯಕ್ಷರ ಚುನಾವಣೆ ಇತ್ತು. ಈ ಅಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷ ಅಭ್ಯರ್ಥಿಯಾಗಿ ಬ್ಲಾಕ್ ಅಧ್ಯಕ್ಷ ಅಂದರೆ ಹೋಬಳಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇತ್ತೀಚೆಗೆ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾದಂಥ ಮುನಿರಾಜ್ ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದಾಗ ಪಕ್ಷ ಮತ್ತು ಕಸಬಾ ಕ್ಷೇತ್ರದ ಸಮಂದೂರು ಕ್ಷೇತ್ರದ ಅಭ್ಯರ್ಥಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಸತೀಶ್ ಅವರನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದಾಗ ನಮ್ಮ ನೂತನವಾಗಿ ಆಯ್ಕೆಯಾದ 13 ಸದಸ್ಯರು ಭಾಳ ಕಳಕಳಿಯಿಂದ ಕಾಳಜಿಯಿಂದ ಇವತ್ತು ಪಿಎಲ್‌ಡಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಮುನಿರಾಜ್ ಅವರನ್ನು, ಉಪಾಧ್ಯಕ್ಷರಾಗಿ ಸತೀಶ್ ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನಿರ್ದೇಶಕರಿಗೆ ವಿಶೇಷವಾದ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಅದೇ ರೀತಿ ಪಿಎಲ್‌ಡಿ ಬ್ಯಾಂಕ್ 15 ವರ್ಷಗಳಿಂದ BJPಯ ತೆಕ್ಕೆಯಲ್ಲಿದೆ. BJP ತೆಕ್ಕೆಗೆ ಬಂದ ನಂತರ ಹಿಂದಿನ ಅಧ್ಯಕ್ಷರಾದ ಸನ್ಮಾನ್ಯ ಆಂಜನಪ್ಪನವರು, ಸೋಮಶೇಖರ ರೆಡ್ಡಿಯವರು, ಪ್ರಭಾಕರ್ ಅವರು, ಸತೀಶ್ ಅವರು, ಅನೇಕರು ಈ ಬ್ಯಾಂಕ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿ ಈ ಒಂದು ಬ್ಯಾಂಕ್ ಬಹುಶಃ ಇಡೀ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಟ್ರಾನ್ಸಾಕ್ಷನಲ್ಲಿ ಅಲ್ವಾ, ಪ್ರಥಮ ಸ್ಥಾನದಲ್ಲಿದೆ. ಅದೇ ರೀತಿ ಭವಿಷ್ಯದಲ್ಲಿ ಸಹ ಮುಂದುವರ್ಸ್ಕೊಂಡು ಹೋಗಬೇಕು. ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಯೋಜನೆಗಳನ್ನು, ಸಬ್ಸಿಡಿ ಯೋಜನೆಗಳನ್ನು ಮತ್ತು ಬ್ಯಾಂಕ್ನ ಡಿಪಾಸಿಟ್ಗಳನ್ನು ಹೆಚ್ಚು ಮಾಡುವ ದಿಕ್ಕಿನಲ್ಲಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಕೆಲಸ ಮಾಡಬೇಕು. ಹೆಚ್ಚು ಹೆಚ್ಚು ಗ್ರಾಮೀಣ ಪ್ರದೇಶದ ರೈತರ ಸಂಪರ್ಕವನ್ನು ಮಾಡಬೇಕು. ಅವರ ಸಂಪರ್ಕದಿಂದ ಬ್ಯಾಂಕಿಗೆ ಒಳ್ಳೆಯ ಸಂಬಂಧಗಳನ್ನು ಮಾಡುವ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡಬೇಕು. ಮತ್ತು ಈ ಬ್ಯಾಂಕು ಇನ್ನೂ ಭವಿಷ್ಯದ ದಿನಗಳಲ್ಲಿ ಮುನ್ನೆಲೆಗೆ ಬರಬೇಕಂತೇಳಿ ಅವರಿಗೆ ವಿಶೇಷ ಸೂಚನೆ ನೀಡ್ತಾ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ, ಗೆಲುವಿಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ BJP ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ನಾರಾಯಣಸ್ವಾಮಿ ನೇತೃತ್ವದ ಹೊಸ ಸಂಚಲನ ಮೂಡಿದೆ ಸರ್ ಆನೇಕಲ್ ಬಿಜೆಪಿಯಲ್ಲಿ. ಈ ಸಂಚಲನ ಮುಂದೆ ಹೆಂಗೆ ಮಾಡ್ತದೆ?
ನಾನು ನಾಯಕತ್ವವಲ್ಲ, ಕಾರ್ಯಕರ್ತ. ಇಡೀ ಕಾರ್ಯಕರ್ತರು ನಾರಾಯಣಸ್ವಾಮಿ ರೀತಿಯಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಈ ಸ್ಥಾನದಲ್ಲಿದ್ದೀವಿ. ಎಲ್ಲ ಕಾರ್ಯಕರ್ತರು ಇದೇ ವಿಶ್ವಾಸ, ಇದೇ ಸಂಬಂಧ, ಇದೇ ಪ್ರೀತಿ ಇರೋದ್ರಿಂದ ಭವಿಷ್ಯದ ದಿನಗಳಲ್ಲೂ ಸಹ ಈ ಒಂದು ಸಾಮೂಹಿಕ ನಾಯಕತ್ವದ ಇಡೀ ದೇಶದ ಅಭಿವೃದ್ಧಿ ಬಗ್ಗೆ ಮೋದಿಯವರ ನಾಯಕತ್ವವನ್ನು ಬಲಪಡಿಸುವ ದಿಕ್ಕಿನಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ. ಆನೇಕಲ್ ತಾಲೂಕು BJP ಗಟ್ಟಿ ಆಗ್ತದೆ.
PLD ಬ್ಯಾಂಕ್ಗೆ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನನ್ನನ್ನು ನಮ್ಮ ಸರ್ವಾನುಮತದಿಂದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರನ್ನಾಗಿ ನಮ್ಮ ಸತೀಶ್ ಹೊಂಪಲಘಟ್ಟ ಅವರನ್ನು ಸಹ ಮಾಡಿದ್ದಾರೆ. ಈ ಒಂದು ಅವಿರೋಧ ಆಯ್ಕೆಯಿಂದ ನಮ್ಮ ಕೇಂದ್ರ ಸಚಿವರು, ನಮ್ಮ ನಾಯಕರು, ನಮ್ಮ ಗುರುಗಳು ಆದಂಥ ಎ ನಾರಾಯಣ ಸ್ವಾಮಣ್ಣನವರು, ಅದೇ ರೀತಿ ನಮ್ಮ ನಮ್ಮ ಯಂಗಾರೆಡ್ಡಿ ಅಣ್ಣನವರು, ನರಸಿಂಹರೆಡ್ಡಿ ಅಣ್ಣನವರು, ಬಿ.ಜಿ. ಆಂಜಿನಪ್ಪನವರು, ಬಸಣ್ಣವರು ಮತ್ತು ಶಿವಪ್ಪಣ್ಣವರು ಎಲ್ಲ ನಮ್ಮ ನಾಯಕರ ಸಹಕಾರದಿಂದ ಇವತ್ತು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನೂ ಸಹ ಒಬ್ಬ ಮಂಡಲದ ಅಧ್ಯಕ್ಷನಾಗಿ ಮಾಡಿ ಪಕ್ಷ ಇವತ್ತು PLD ಬ್ಯಾಂಕ್ನಲ್ಲೂ ಸಹ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಭಾರತೀಯ ಜನತಾ ಪಾರ್ಟಿಗೆ ನನ್ನ ಜೀವನ ಪರ್ಯಂತ ಸಹ ನಾನು ದುಡಿದ್ರೂ ಆ ಋಣ ತೀರ್ಸೋಕ್ಕಾಗಲ್ಲ. ಯಾಕಂದರೆ ನಾನೊಬ್ಬ ರೈತನ ಮಗ. ಇವತ್ತೊಬ್ಬ ರೈತನ ಮಗ PLD bank ಅಧ್ಯಕ್ಷನಾಗಿ ಮಾಡಿರುವುದು ನನ್ನ ಭಾರತೀಯ ಜನತಾ ಪಾರ್ಟಿ, ನಮ್ಮ ನರೇಂದ್ರ ಮೋದಿಜಿ ಮತ್ತು ವಾಜಪೇಯಿ ಅವರನ್ನು ನೆನೆಸ್ತಾ ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಭಾರತೀಯ ಜನತಾ ಪಾರ್ಟಿಯ ನನಗೆ ಮತದಾನ ಮಾಡಿದ ಎಲ್ಲ ಮತದಾನ ಪ್ರಭುಗಳಿಗೂ ಹಾಗೂ ಎಲ್ಲ ಮುಖಂಡರಿಗೂ ಎಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ.
1938ರಲ್ಲಿ ಪ್ರಾರಂಭವಾದ ಈ ಒಂದು PLD bank 76 ವರ್ಷ ಆಯಿತು. ಇಡೀ ಕರ್ನಾಟಕ ರಾಜ್ಯದಲ್ಲಿ 175 ಬ್ಯಾಂಕ್ಗಳಲ್ಲಿ 11ನೇ ಸ್ಥಾನಕ್ಕೆ ಹೋಗಿ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಈ ಒಂದು ಬ್ಯಾಂಕ್ ಐತೆ. ಇವತ್ತು ನಮ್ಮ ಸ್ನೇಹಿತರು ಮುನ್ರಾಜ್ ಗೌಡರು ಪಕ್ಷದ ಪ್ರಾಮಾಣಿಕ ಒಬ್ಬ ಕಾರ್ಯಕರ್ತನ ಗುರುತಿಸಿ ಇವತ್ತು ಎಲ್ಲ 4 ಹೋಬಳಿಯಿಂದ ಈ ಒಂದು PLD bank ಇರೋದು. 5,000 ಸದಸ್ಯರಿರುವಂಥ ಬ್ಯಾಂಕಲ್ಲಿ 13 ಜನ ನಿರ್ದೇಶಕರಲ್ಲಿ 10 ಜನನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. 3 ಕ್ಷೇತ್ರಗಳಿಗೆ ಮಾತ್ರ ಚುನಾವಣೆ ಆಯಿತು. ಆ 3 ಕ್ಷೇತ್ರಗಳಲ್ಲಿ ಹೆಚ್ಚು ಮತಗಳನ್ನು ನೀಡಿ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಮೊದಲನೇದಾಗಿ ಎಲ್ಲ ಮತದಾರರಿಗೆ ಮತ್ತು ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದ ಮುನ್ರಾಜ್ ಗೌಡರಿಗೂ ಮತ್ತು ಉಪಾಧ್ಯಕ್ಷರಾದ ಸತೀಶ್ ಅವರಿಗೂ ಎಲ್ರಿಗೂ ನಾನು ಮೊದಲನೇದಾಗಿ ಅವರಲ್ಲಿ ಪ್ರಾರ್ಥನೆ ಮಾಡೋದು, ಇಡೀ ಏನು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು, ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗೋದಕ್ಕೆ ಪ್ರಾಮಾಣಿಕವಾಗಿ ರಾಜ್ಯ ಬ್ಯಾಂಕಿಂದ SLD ಬ್ಯಾಂಕಿಂದ ಹೆಚ್ಚು ಅನುದಾನವನ್ನು ತಂದು ಸಬ್ಸಿಡಿ ರೀತಿಯಲ್ಲಿ ಎಲ್ಲ ರೈತರಿಗೆ ಸಾಲಗಳನ್ನು ಕೊಟ್ಟು ಮರುಪಾವತಿ ಮಾಡಿ ಹೆಚ್ಚು ಹೆಚ್ಚು ಠೇವಣಿಗಳನ್ನು ಸಂಗ್ರಹಿಸಿ ನಂತರ ಚಿನ್ನದ ಸಾಲ ಇರ್ಬೋದು, ಲಾಕರ್ ವ್ಯವಸ್ಥೆ ಐತೆ, ಇವತ್ತು ಎಲ್ಲ ಡೆವಲಪ್ಮೆಂಟ್ ಲೋನ್ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, ಎಲ್ಲ ಸಾಲಗಳನ್ನು ಕೊಡೋದಕ್ಕೆ ಇವತ್ತು 15 ವರ್ಷದಿಂದ ಸತತವಾಗಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಇಲ್ಲಿ ಮೊದಲನೇದಾಗಿ ಪಿ ಆಂಜನಪ್ಪ ಅವರು ಅಧ್ಯಕ್ಷರಾದ ಮೇಲೆ ಈ ಬ್ಯಾಂಕು ಸತತವಾಗಿ ಲಾಭದಲ್ಲಿ ಇವತ್ತು ನಿರ್ದೇಶಕರೇ ಇವತ್ತು 2 ಅಂತಸ್ತುಗಳನ್ನು ಎಲ್ಲ ಕಾರ್ಯಕರ್ತರ ಸಹಕಾರದಿಂದ ಇವತ್ತು 2.5 ಲಕ್ಷ ಬಾಡಿಗೆ ಬರೋ ರೀತಿಯಲ್ಲಿ ನಷ್ಟದಲ್ಲಿರೋಂಥ ಬ್ಯಾಂಕ್ ಇವತ್ತು ಬಾಡಿಗೆ ಬರೋ ರೀತಿಯಲ್ಲಿ ಮಾಡಿ ಸಹಕರಿಸಿ ಪ್ರಾಮಾಣಿಕವಾಗಿ ಇಲ್ಲಿ ಸಿಬ್ಬಂದಿಯವರು ಅಷ್ಟೇ, ಇಲ್ಲಿ ಎಲ್ಲ ನಿರ್ದೇಶಕರು ಅಧ್ಯಕ್ಷರು ಎಲ್ಲ ನಾವೇ ಅಧ್ಯಕ್ಷರು ಅಂತ ಗೊತ್ತಾಗಿ ಪ್ರತಿಯೊಬ್ಬರೂ ತಮ್ಮ ಕೈನಿಂದ ಎಲ್ಲ ವಾರ್ಷಿಕ ಮಹಾಸಭೆಯಲ್ಲಿ ಬ್ಯಾಂಕಿಂದ ಖರ್ಚಾಗದೆ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರೇ ನಡೆಸ್ಕೊಂಡು 15 ವರ್ಷದಿಂದ ಸತತವಾಗಿ ಲಾಭದಲ್ಲಿ ಬರ್ತೈತೆ. ಮುಂದಿನ ದಿನಗಳಲ್ಲಿ ಈ ಬ್ಯಾಂಕನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿ ರೈತರಿಗೆ ಅನುಕೂಲ ಮಾಡಿ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಬರೋದಕ್ಕೆ ಪ್ರಯತ್ನ ಪಡಬೇಕನ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಈ ಸಭೆಗೆ ಆಗಮಿಸಿರುವ ಗೌರವಾನ್ವಿತ ನಮ್ಮ ಕೇಂದ್ರ ಸಚಿವರ ಮಾರ್ಗದರ್ಶನದಲ್ಲಿ, ಹಿರಿಯರಾದ ಯಂಗಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಸಹಕಾರ ಸಂಘಗಳ ಸಂಸ್ಥೆಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಅಧ್ಯಕ್ಷರು, ನಿರ್ದೇಶಕರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ಬರುವಂಥ ಎಲ್ಲ VSSNಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಸೇವೆ ಮಾಡಲಿ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದಂಥ PLD bank ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷರಾಗಿ ನಮ್ಮ ಮುನಿರಾಜಣ್ಣವರು ಹಾಗೂ ಉಪಾಧ್ಯಕ್ಷರಾಗಿ ಸತೀಶ್ ಅಣ್ಣವರು ಆಯ್ಕೆಯಾಗಿದ್ದಾರೆ. ನನ್ನ ವೈಯಕ್ತಿಕವಾಗಿ ಅವರಿಬ್ಬರಿಗೂ ಧನ್ಯವಾದಗಳು.
ಏನು ಇವತ್ತಿನ ದಿನ ಆನೇಕಲ್ PLD ಬ್ಯಾಂಕ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಆತ್ಮೀಯರು ಆನೇಕಲ್ ಮಂಡಲ ಭಾಜಪ ಅಧ್ಯಕ್ಷರು ಆದಂಥ ಎನ್ ಮುನಿರಾಜು ಗೌಡರು ಅವಿರೋಧವಾಗಿ ಇಲ್ಲಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಹೊಂಪಲಘಟ್ಟ ಗ್ರಾಮದ ಆತ್ಮೀಯರಾದ ಸತೀಶ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆ ತಿಳಿಸಿ, ಈ ಬ್ಯಾಂಕ್ನಲ್ಲಿ ಎಲ್ಲ ಸದಸ್ಯರು ಸಹ ಒಗ್ಗೂಡಿ ಈ ಬ್ಯಾಂಕಿನ ಅಭಿವೃದ್ಧಿಗೆ ಇನ್ನೂ ಹೆಚ್ಚು ಶ್ರಮ ವಹಿಸಲಿ. ಜಿಲ್ಲೆಯಲ್ಲೇ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ಬ್ಯಾಂಕು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲೇ ಮೊದಲನೇ ಸ್ಥಾನ ಬರಲಿ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ದಿನ ಏನು PLD bank election ಇತ್ತು, ನಮ್ಮ ನಾರಾಯಣಸ್ವಾಮಣ್ಣವರ ಒಂದು ನೇತೃತ್ವದಲ್ಲಿ ಹಾಗೂ ಎಲ್ಲ ಈ ಅಂಗಾರೆಡ್ಡಿಯವರು ಇರ್ಬೋದು, ಬಸಣ್ಣವರು ಇರ್ಬೋದು, ಆಂಜಿಯವರು ಇರ್ಬೋದು, ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ಎಲ್ಲ 13 ಜನ BJP ಸದಸ್ಯರಲ್ಲೂ ಒಗ್ಗೂಡಿ ಇವತ್ತು ನಮ್ಮ ಮುನ್ರಾಜೇಗೌಡರನ್ನು ನಮ್ಮ ಪಕ್ಷದ ವತಿಯಿಂದ ಆಯ್ಕೆ ಮಾಡಿದ್ರು ಅಧ್ಯಕ್ಷರಾಗಿ, ಮತ್ತು ಉಪಾಧ್ಯಕ್ಷರಾಗಿ ಸತೀಶ್ರವರನ್ನು ಆಯ್ಕೆ ಮಾಡಿದ್ದಾರೆ. ಒಮ್ಮತವಾಗಿ ಎಲ್ಲ ನಿರ್ದೇಶಕರು ಹಾಗೂ ನಮ್ಮ ಪಕ್ಷದ ಮುಖಂಡರ ವತಿಯಿಂದ ಇವತ್ತು ಆಯ್ಕೆಯಾಯಿತು. ಅವರಿಗೆ ಒಂದು ತುಂಬ ಹೃದಯದ ಸ್ವಾಗತವನ್ನು ನಮ್ಮ ಬ್ಯಾಂಕಿನ ವತಿಯಿಂದ, ನಮ್ಮ ನಿರ್ದೇಶಕರ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಏನು 15 ವರ್ಷಗಳಿಂದ BJP ತೆಕ್ಕೆಯಲ್ಲಿದ್ದಂಥ ಒಂದು ಬ್ಯಾಂಕ್ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಆಗಿದೆ. ನಾನಿರ್ಬೋದು, ನಮ್ಮ ಆಂಜನೇಯಣ್ಣವರು ಇರ್ಬೋದು, ಪ್ರಭಾಕರ್ ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಎಲ್ಲರ ಅಧ್ಯಕ್ಷತೆಯಲ್ಲಿ ಒಂದು ರೈತರಿಗೆ ಒಂದು ಸಾಲ ಕೊಡುವುದಾಗ್ಬೋದು ಅಥವಾ ವಸೂಲಾತಿ ಇರ್ಬೋದು, ನಮ್ಮ ಜಿಲ್ಲೆಯಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿ ಇರುವಂಥ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಮುಂದಿನ 5 ವರ್ಷಗಳ ಕಾಲ ಎಲ್ಲ ನಿರ್ದೇಶಕರು ಸೇರಿ ನಮ್ಮ ಸತೀಶರವರ ನೇತೃತ್ವದಲ್ಲಿ ಮತ್ತು ನಮ್ಮ ಮುನ್ರಾಜ್ ಅವರ ನೇತೃತ್ವದಲ್ಲಿ ಒಗ್ಗೂಡಿ ಎಲ್ಲರೂ ಕೆಲಸ ಮಾಡಿ ಬ್ಯಾಂಕ್ ಇನ್ನೂ ಒಂದು ಹಂತಕ್ಕೆ ತಲುಪಿ ರೈತರಿಗೆ ಒಳ್ಳೆ ಸಾಲ ಸಿಗಲಿ, ಅದೇ ರೀತಿ ಮರುಪಾವತಿಯನ್ನು ಸಹ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು.
ಮೊನ್ನೆ ನಡೆದಂಥ PLD ಬ್ಯಾಂಕ್ನ ಚುನಾವಣೆಯಲ್ಲಿ ಎಲ್ಲ 13 ಸ್ಥಾನಗಳ ಪೈಕಿ 10 ಸ್ಥಾನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅವಿರೋಧವಾಗಿ ಆಯ್ಕೆಯಾದರು. 3 ಸ್ಥಾನಗಳಿಗೆ ಚುನಾವಣೆ ನಡೀತು. 3 ಸ್ಥಾನದಲ್ಲೂ ಸಹ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಆನೇಕಲ್ ತಾಲೂಕಿನ ಎಲ್ಲ ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿಯವರಿಗೆ ಆಶೀರ್ವಾದ ಮಾಡಿದ್ರು. ಈ ದಿನ ನಡೆದಂಥ ಪಿಎಲ್‌ಡಿ ಬ್ಯಾಂಕ್ನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲರೂ ಸಹ ಆಕಾಂಕ್ಷಿಗಳು ನಾಲ್ಕೈದು ಜನ ಇದ್ದರು. ಆದರೂ ಸಹ ಎಲ್ಲರೂ ಒಂದು ಒಮ್ಮತವಾಗಿ ತೀರ್ಮಾನ ತಗೊಂಡು ಅಧ್ಯಕ್ಷರಾಗಿ ಮುನ್ರಾಜೇಗೌಡರು ಮತ್ತು ಉಪಾಧ್ಯಕ್ಷರಾಗಿ ಸತೀಶ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಅದಕ್ಕೆ ಎಲ್ಲರೂ ಪಿಎಲ್‌ಡಿ ಬ್ಯಾಂಕ್ನ ಎಲ್ಲ ನಿರ್ದೇಶಕರು ಸಹ ಒಂದು ಸಹಮತವನ್ನು ಕೊಟ್ಟು ಇವತ್ತು ಮುನ್ರಾಜೇಗೌಡರು ಮತ್ತು ಸತೀಶ್ ಅವ್ರನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕಾರ ಕೊಟ್ಟಿದ್ದಾರೆ. ಈ ಮೂಲಕ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ.
25-26ನೇ ಸಾಲಿನ ಏನು ಈ ಪಿಎಲ್‌ಡಿ ಬ್ಯಾಂಕ್ನ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಿದೆ. ಇದರ ನಾಯಕತ್ವವನ್ನು ವಹಿಸಿದಂಥ ಕೇಂದ್ರ ಸಚಿವರು ನಾರಾಯಣಸ್ವಾಮಿಯವರು ಹಾಗೂ ಮಾಜಿ ಅಧ್ಯಕ್ಷರುಗಳಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾನೆ. ಅದೇ ರೀತಿ ಈಗ ಏನು ನಮ್ಮ ಮುನ್ರಾಜು ಅವರು ಮತ್ತು ಸತೀಶ್ ಅವರು ಆಗಿದ್ದಾರೆ, ಬ್ಯಾಂಕ್ನ ಠೇವಣಿಗಳನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಬ್ಯಾಂಕು ಇನ್ನು ಸುಸ್ಥಿತಿಯಲ್ಲಿರುವಂಥ ದಿನಗಳನ್ನು ತರಲಿ. ಆಮೇಲಿಂದ ಈಗೇನು ಸದಸ್ಯರು ನಿರ್ದೇಶಕರಾಗೋದಕ್ಕೆ ಏನು ಸದಸ್ಯರು ಬೇಕು, ಆ ಸದಸ್ಯರನ್ನ ಹೆಚ್ಚಿಸ್ಕೊಂಡು ಹೆಚ್ಚಿನ ಜನಪ್ರತಿನಿಧಿಗಳು ಬರೋ ಹಂಗೆ, ಆಮೇಲಿಂದ ಜನಕ್ಕೆ ಅಭಿಪ್ರಾಯ, ಉತ್ತಮ ಅಭಿಪ್ರಾಯ ಬರುವಂಥ ಆಡಳಿತವನ್ನು ನೀಡಲಿ ಅಂತ ಮುನ್ರಾಜ್ ಗೌಡ್ರಿಗೆ ಹಾಗೂ ಸತೀಶ್ ಅವರಿಗೆ ತಿಳಿಸ್ತಾ ಇದ್ದೇನೆ. ಅವರಿಬ್ಬರಿಗೂ ಧನ್ಯವಾದಗಳು.
2025-26ನೇ ಸಾಲಿನ ಆನೇಕಲ್ ತಾಲೂಕು ಪ್ರಾಥಮಿಕ ಕೃಷಿ ಪಿಎಲ್‌ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ನನ್ನ ಉಪಾಧ್ಯಕ್ಷರಾಗಿ 13 ಜನ ಸದಸ್ಯ ಇದು ನಿರ್ದೇಶಕರು ಆಯ್ಕೆ ಮಾಡಿದ್ದು, ನಮ್ಮ ನಾಯಕರಾದಂಥ ಎ ನಾರಾಯಣಸ್ವಾಮಿಯವರ ನಾಯಕತ್ವದಲ್ಲಿ ನಾವು ಸಂಘಟನೆ ಮತ್ತು ಬ್ಯಾಂಕನ್ನು ರೈತರ ಪರವಾಗಿ, ರೈತರ ಕಾಳೆ ಇದು ಪರವಾಗಿ ನಾವು ಠೇವಣಿಗಳನ್ನಿಟ್ಟು ಅಭಿವೃದ್ಧಿ ಪರ ನಾವು ಗಮನ ಕೊಡಬೇಕು ಅಂತ ಅವರು ನಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಶುಭ ಕೋರ್ತೀನಿ ನಾನು ಎ ನಾರಾಯಣಸ್ವಾಮಿ ಅವರಿಗೆ.
ಈ ಒಂದು ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಗ್ರಾಮೀಣ ಬ್ಯಾಂಕ್ ಏನಿದೆ, ಪಂಡಿತ ವಿ ಆಂಜನಪ್ಪನವರ ಅಧ್ಯಕ್ಷರಾದಂಥ ಇಲ್ಲಿ ಸುವರ್ಣಯುಗ ಪ್ರಾರಂಭ ಆಯಿತು ಅಂತ ಹೇಳ್ಬೋದು. ವಿ ಆಂಜನಪ್ಪನವರ ಅಧ್ಯಕ್ಷರಾದ ಮೇಲೆ ಸತತವಾಗಿ 15 ವರ್ಷಗಳ ಕಾಲ ನಮ್ಮ ಬಿ.ಜಿ. ಆಂಜನಪ್ಪನವರು, ಬನ್ನಳ್ಳಿ ಸೋಮಶೇಖರ್ ರೆಡ್ಡಿಯವರು, ಮತ್ತು ಆನೇಕಲ್ ಸತೀಶ್ ಗೌಡರು, ಮತ್ತು ಪ್ರಭಾಕರ್ ಅವರು ಎಲ್ಲರೂ ಸತತವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಾಗಿ ಈ ಒಂದು ಗ್ರಾಮೀಣ ಪಿಎಲ್‌ಡಿ ಬ್ಯಾಂಕ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದು ನಷ್ಟದಲ್ಲಿರ್ತಕ್ಕಂಥ ಬ್ಯಾಂಕನ್ನು ಸುಮಾರು 3 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಬರೋ ರೀತಿಯಲ್ಲಿ ಮಾಡಿ ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನವನ್ನು ತಂದುಕೊಟ್ಟು ಆನೇಕಲ್ ತಾಲೂಕಿನ ಎಲ್ಲ ನಾಗರಿಕರಿಗೆ, ರೈತ ಬಾಂಧವರಿಗೆ ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಸಮಸ್ತ ಕಾರ್ಯಕರ್ತ ಬಂಧುಗಳಿಗೆ ಒಂದು ಕೀರ್ತಿಯ ಕಳಶವನ್ನು ತಂದುಕೊಟ್ಟಿದ್ದಾರೆ ಅನ್ನೋದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ಇದೀಗ ಈ ಬಾರಿ ಚುನಾವಣೆಯು ಒಂದು ಸಮರದ ರೀತಿಯಲ್ಲಿ ನಡೀತು. 10 ಸೀಟು ಇನಾನಿಮಸ್ ಆದರೂ ಸಹ 3 ಕ್ಷೇತ್ರ, ಮರಸೂರು ಕ್ಷೇತ್ರ ಮತ್ತು ಆನೇಕಲ್ ನಗರ ಕ್ಷೇತ್ರ ಮತ್ತು ಆನೇಕಲ್ ತಾಲೂಕಿನ ಸಾಮಾನ್ಯ ಕ್ಷೇತ್ರ ರಣಾಂಗಣದ ರೂಪದಲ್ಲಿ ಒಂದು ಚುನಾವಣೆ ನಡೀತು. ಕಾರ್ಯಕರ್ತರು, ನಾಯಕರು ಎಲ್ಲರೂ ಒಗ್ಗೂಡಿ ಸಮರೋಪಾದಿಯಲ್ಲಿ ಕೆಲಸ ಮಾಡಿ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಮುನ್ರಾಜ್ ಗೌಡರನ್ನು ಮತ್ತು ಆನೇಕಲ್ ನಗರದ ಒಂದು ರಘು ಅವ್ರನ್ನ ಮತ್ತು ಹರೀಶ್, ಸಾಮಾನ್ಯ ಕ್ಷೇತ್ರದ ಹರೀಶ್ ಅವರನ್ನು ಬಹುಮತಗಳ ಅಂತರದಲ್ಲಿ ಜಯಶಾಲಿಯನ್ನಾಗಿ ಮಾಡಿದ್ರು. ಈ ಬಾರಿ ಚುನಾವಣೆಯಲ್ಲಿ 3-4 ಜನ ಅಭ್ಯರ್ಥಿಗಳು ಆಕಾಂಕ್ಷಿಗಳಿದ್ದರು ಸಹ ಪಕ್ಷದ ನಿರ್ದೇಶನಕ್ಕೆ ಸನ್ಮಾನ್ಯ ನಾರಾಯಣಸ್ವಾಮಿಯವರು, ಹಿರಿಯರಾದ ಯಂಗಾರೆಡ್ಡಿಯವರು, ಬಸಣ್ಣನವರು ಮತ್ತು ಅನೇಕ ಎಲ್ಲ PLD ಬ್ಯಾಂಕ್ನ ಸದಸ್ಯರು ಸರ್ವಾನುಮತದಿಂದ ನಮ್ಮ ಮಂಡಲ ಅಧ್ಯಕ್ಷರಾದಂಥ ಮುನ್ರಾಜ್ ಗೌಡರನ್ನು PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಮತ್ತು ಸಮಂದೂರು ಕ್ಷೇತ್ರದ ಯುವ ನಾಯಕರಾದಂಥ ಸತೀಶ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ, ಚೌಡಪ್ಪನವರು ಇರ್ಬೋದು, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾನ್ಯ ಶಾಸಕರಾದಂಥ ಕೃಷ್ಣಪ್ಪ ಅವರು ಇರ್ಬೋದು, ಅವರೆಲ್ಲರ ಸಹಕಾರದೊಂದಿಗೆ ಇವತ್ತಿನ ದಿವಸ ಅವಿರೋಧವಾಗಿ ಆಯ್ಕೆ ಮಾಡಿ ಮತ್ತೆ ಇಡೀ ರಾಜ್ಯದಲ್ಲೇ ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಶ್ರಮವನ್ನು ವಹಿಸಬೇಕು ಅಂತೇಳಿ ಹೆಚ್ಚಿನ ಜವಾಬ್ದಾರಿಯನ್ನು ಮುನ್ರಾಜ್ ಗೌಡರು, ಉಪಾಧ್ಯಕ್ಷರಾದ ಸತೀಶ್ ಅವರು 13 ಜನ ಸದಸ್ಯರ ಮೇಲೆ ಆಶ್ವಾಸನೆ ಮತ್ತು ಭರವಸೆಯನ್ನು ಇಟ್ಟು ಮಾಡಿದ್ದಾರೆ. ಮತ್ತು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಎಲ್ಲರೂ ಬಹುಮತದಿಂದ ಆಯ್ಕೆ ಮಾಡಿದಂಥ ಎಲ್ಲ ಮಾನ್ಯ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ನಾಯಕರುಗಳಿಗೆ ಮತ್ತು ರೈತ ಬಾಂಧವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ತಮ್ಮ ಜೊತೆಯಲ್ಲಿ ಸದಾ ನಾವೆಲ್ಲ ರೈತ ಬಾಂಧವರು ಮತ್ತು ಕಾರ್ಯಕರ್ತರೆಲ್ಲ ಇರ್ತೀವಿ. ಈ ಒಂದು ಬ್ಯಾಂಕನ್ನು ರಾಜ್ಯದಲ್ಲೇ ಪ್ರಥಮ ಸ್ಥಾನವನ್ನು ಕೊಂಡೊಯ್ಯುವ ನಿಟ್ಟಿನಲ್ಲಿ ತಾವು ಶ್ರಮವನ್ನು ವಹಿಸಬೇಕು. ನಿಮ್ಮ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತು 13 ಜನ ಸದಸ್ಯರು ಸಹ ಇರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರಿಗೂ ಶುಭವನ್ನು ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ನಡೆದಂತಹ PLD bank ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಮುನ್ರಾಜುಗೌಡರನ್ನ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಸತೀಶ್ ಅಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಮುನ್ರಾಜಣ್ಣವ್ರ ಅಧ್ಯಕ್ಷ ಆದರು ಅಂತಂದರೆ ಪಕ್ಷನೇ ತಾಯಿ ಅಂತೇಳಿ ಸತತವಾಗಿ 2 ವರ್ಷಗಳಿಂದ ಪಕ್ಷಕ್ಕಾಗಿ ಅವರು ಅಧ್ಯಕ್ಷರಾದ ಮೇಲೆ ಹೊಸ ಹುರುಪನ್ನು ತುಂಬುವ ಮೂಲಕ, 3 ವರ್ಷದಿಂದ ಹೊಸ ಹುರುಪನ್ನು ತುಂಬುವ ಮೂಲಕ ಪಕ್ಷನೇ ನನ್ನ ತಾಯಿ ಅಂತೇಳಿ ಎಲ್ಲ ಜವಾಬ್ದಾರಿಯ ಮನೆ ಮಠ ಕೆಲಸವನ್ನೆಲ್ಲ ಬಿಟ್ಟು ಅವರು ಸತತವಾಗಿ ಪಕ್ಷನೇ ನನಗೆಲ್ಲ ಸರ್ವಸ್ವ ಅಂತೇಳಿ ದುಡ್ದಿದ್ದ ಕಾರಣ ಪರಿಶ್ರಮದಿಂದಾಗಿ ಇವತ್ತಿನ ದಿನಗಳಲ್ಲಿ ನಾರಾಯಣ ಸ್ವಾಮಿಯವರಾದಂಥ ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಣ್ಣವರು ಆ ಪಕ್ಷನಿಷ್ಠೆ ಅದನ್ನೆಲ್ಲ ಗುರುತಿಸಿ ಅವರಿಗೆ ಮಸೂರು ಕ್ಷೇತ್ರದಲ್ಲೇ ಕಂಟೆಸ್ಟ್ ಮಾಡಬೇಕಂತೇಳಿ ಚುನಾವಣೆಗೆ ಆಯ್ಕೆ ಮಾಡಿ ಕಂಟೆಸ್ಟ್ ಮಾಡಿಸ್ರು. ಆ ಚುನಾವಣೆಯಲ್ಲಿ ಮುನ್ರಾಜ್ ಗೌಡರು 6 ಜಯಶೀಲರಾದರು. ಅದೇ ರೀತಿಯಲ್ಲಿ ಅವರು ಪಕ್ಷಕ್ಕಾಗಿ ದುಡಿದಾರೆ ಅಂತೇಳಿ ಆಂಜಿನಣ್ಣವರಾಗಿರ್ಬೋದು, ಬಸಣ್ಣವರಾಗಿರ್ಬೋದು, ಮತ್ತು ಪಕ್ಷದ ಆನೇಕಲ್ BN ನಾಗಣ್ಣವರಾಗಿರ್ಬೋದು, PLD ಆಂಜಿನಣ್ಣವರಾಗಿರ್ಬೋದು, ಪಕ್ಷದ ನರಸಿಂಹಣ್ಣವರಾಗಿರ್ಬೋದು, ಎಲ್ಲರೂ ಸೇರಿ ಮುನ್ರಾಜುಗೌಡರನ್ನ ಅಧ್ಯಕ್ಷರು ಮಾಡಬೇಕು, ಪಕ್ಷಕ್ಕಾಗಿ ದುಡ್ದಿದ್ದಾರೆ, ಪಕ್ಷನೇ ತಾಯಿ ಅಂತ ಸೇವೆ ಮಾಡಿದ್ದಾರೆ ಅಂತೇಳಿ ಅವರನ್ನು ಅಧ್ಯಕ್ಷರು ಮಾಡಿದ್ದಾರೆ. ಅಧ್ಯಕ್ಷ ಆದಂಥ ಮುನ್ರಾಜುಗೌಡರು ಮುಂದಿನ ದಿನಗಳಲ್ಲಿ ರೈತ ಬಾಂಧವರಿಗೆ ಅತಿ ಹೆಚ್ಚು ಲೋನುಗಳು ಕೊಡಿಸುವ ಮುಖಾಂತರ ಬಡ ರೈತರಿಗೆ ಸೌಲಭ್ಯಗಳನ್ನು ಕೊಡಿಸ್ಬೇಕಂತೇಳಿ ನಾವು ಕಳಕಳಿಯಿಂದ ಮನವಿ ಮಾಡ್ತೀವಿ.